2025 ಮತ್ತು 26ನೇ ಸಾಲಿನಲ್ಲಿ ಖಾಲಿ ಇರುವಂತಹ ಅಪ್ರೆಂಟಿಸ್ ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆದಿರ್ತಾರೆ. ಸ್ನೇಹಿತರೆ, ಟೋಟಲ್ ಆಗಿ 2865 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಇಲ್ಲಿ ನೋಡ್ಬೋದು, ಟೋಟಲ್ ಆಗಿ 2865 ಪೋಸ್ಟ್ಗಳಿಗೆ ಮೇಲ್ ಮತ್ತು ಫಿಮೇಲ್ ಇಬ್ಬರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ನೋಟಿಫಿಕೇಶನ್ ಡೇಟ್ ರಿಲೀಸ್ ಮಾಡಿದಂಥ ಡೇಟ್ ನೋಡ್ಬೋದು, 20-8-2025ರಂದು ಈ ನೋಟಿಫಿಕೇಶನ್ ಡೇಟ್ ರಿಲೀಸ್ ಮಾಡಿರ್ತಾರೆ ಸ್ನೇಹಿತರೆ. ಮತ್ತು ಇದರ ಡೈರೆಕ್ಟ್ ಅಪ್ಲೈ ಮೋಡ್ ಲಿಂಕನ್ನು ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡ್ರಿ. ಯಾರ್ದು ಕ್ವಾಲಿಫಿಕೇಷನ್ ಆಗಿರ್ತೈತಿ ಅಂಥವ್ರು ಇದಕ್ಕೆ ಡೈರೆಕ್ಟ್ ಹೋಗಿ ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. ಮತ್ತು ನಮ್ಮ ಟೆಲಿಗ್ರಾಮ್ ಅಕೌಂಟ್ ಯಾರು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿರಿ. ಯಾಕಂದ್ರೆ ಈ PDF ಇದ್ರ ಡೈರೆಕ್ಟ್ ಅಪ್ಲೈ ಲಿಂಕ ಮತ್ತು ಪ್ರತಿಯೊಂದು ಮಾಹಿತಿಗಳನ್ನ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಡೇಟ್ ನೀಡ್ತಾ ಇರ್ತಾನೆ ಸ್ನೇಹಿತರೆ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟಿಂಗ್ ಡೇಟ್ ನೋಡ್ಬೋದು, 30-8-2025ರಂದು ಅರ್ಜಿಗಳು ಪ್ರಾರಂಭವಾಗಿರ್ತವೆ. ಮತ್ತು ಈಗಾಗಲೇ ಇದು ಅಪ್ಲೈ ಸ್ಟಾರ್ಟ್ ಆಗೈತಿ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ನೋಡ್ಬೋದು, 29-9-2025 ಇದು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಆಗಿರ್ತೈತಿ. ಸ್ನೇಹಿತರೆ, ಇಷ್ಟರೊಳಗಾಗಿ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಮತ್ತು ಯೂನಿಟ್ ವೈಸ್ ಎಷ್ಟೆಷ್ಟು ವೇಕೆನ್ಸಿಗಳು ಖಾಲಿ ಇದಾವೆ ಮತ್ತು ಕೆಟಗರೈಸ್ ವೇಕೆನ್ಸಿಗಳು ನೋಡ್ತಾ ಹೋಗೋದಾದರೆ, ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಟೋಟಲ್ ಆಗಿ ಆಗಲೇ ತಿಳಿಸಿಕೊಟ್ಟಂತಹ 2865 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಮತ್ತು ಯೂನಿಟ್ ವೈಸ್ ನೋಡ್ತಾ ಹೋಗೋದಾದರೆ, ಇಲ್ಲಿ ನೋಡ್ಬೋದು, ಒಂದನೇದ JBP ಡಿವಿಷನ್ನಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳು ನೋಡ್ಬೋದು. ಇಲ್ಲಿ 1136 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಕೆಟಗರಿ ವೈಸ್ ನೋಡ್ತಾ ಹೋಗೋದಾದರೆ, UR ಅಲ್ಲಿ 457 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಮತ್ತು SCಯಲ್ಲಿ 172 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಮತ್ತು ಅದೇ ರೀತಿಯಾಗಿ STಯಲ್ಲಿ 85 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಮತ್ತು OBCಯಲ್ಲಿ 307 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. EWSನಲ್ಲಿ 115 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಈ ರೀತಿಯಾಗಿ JBP ಡಿವಿಷನ್ನಲ್ಲಿ 1136 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಇದರ ಮತ್ತು ಎರಡನೇ ಯೂನಿಟ್ ನೋಡ್ಬೋದು. ಇಲ್ಲಿ BPL ಡಿವಿಷನ್ನಲ್ಲಿ ಟೋಟಲ್ ಆಗಿ 558 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಕೆಟಗರಿ ವೈಸ್ ನೋಡ್ತಾ ಹೋಗೋದಾದರೆ, UR ಅಲ್ಲಿ 226 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. SCಯಲ್ಲಿ 83 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಮತ್ತು STಯಲ್ಲಿ 42 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಮತ್ತು OBCಯಲ್ಲಿ 151 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಮತ್ತು EWSನಲ್ಲಿ 56 ಪೋಸ್ಟ್ಗಳು ಈ ರೀತಿಯಾಗಿ BPL ಡಿವಿಷನಲ್ಲಿ ಖಾಲಿ ಇರ್ತವೆ. ಮತ್ತು ಅದೇ ರೀತಿಯಾಗಿ ಕೋಟಾ ಡಿವಿಷನ್ ನೋಡ್ಬೋದು. ಇಲ್ಲಿ UR ಅಲ್ಲಿ 347 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. SCಯಲ್ಲಿ 131 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಮತ್ತು STಯಲ್ಲಿ 66 ಪೋಸ್ಟ್ಗಳು, OBCಯಲ್ಲಿ 234 ಪೋಸ್ಟ್ಗಳು, EWSನಲ್ಲಿ 88 ಪೋಸ್ಟ್ಗಳು. ಈ ರೀತಿಯಾಗಿ ಕೋಟಾ ಡಿವಿಷನಲ್ಲಿ 865 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಮತ್ತು CRWS BPLನಲ್ಲಿ ನೋಡ್ಬೋದು, 54 ಪೋಸ್ಟ್ಗಳು UR ಅಲ್ಲಿ ಖಾಲಿ ಇದ್ದಿರ್ತಾವೆ. SCಯಲ್ಲಿ 20 ಪೋಸ್ಟ್ಗಳು ಸ್ನೇಹಿತರೆ, ಮತ್ತು STಯಲ್ಲಿ 10 ಪೋಸ್ಟ್ಗಳು, ಮತ್ತು OBCಯಲ್ಲಿ 38 ಪೋಸ್ಟ್ಗಳು, ಮತ್ತು EWSನಲ್ಲಿ 14 ಪೋಸ್ಟ್ಗಳು. ಈ ರೀತಿಯಾಗಿ CRWS BPL ಯೂನಿಟ್ನಲ್ಲಿ 136 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಮತ್ತು WRS ಕೋಟಾನಲ್ಲಿ UR ಅಲ್ಲಿ 59 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಮತ್ತು SCಯಲ್ಲಿ 24 ಪೋಸ್ಟ್ಗಳು, STಯಲ್ಲಿ 11 ಪೋಸ್ಟ್ಗಳು, ಮತ್ತು OBCಯಲ್ಲಿ 43 ಪೋಸ್ಟ್ಗಳು, EWSನಲ್ಲಿ 14 ಪೋಸ್ಟ್ಗಳು. ಈ ರೀತಿಯಾಗಿ WRS Kota ಯೂನಿಟ್ನಲ್ಲಿ 151 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಮತ್ತು ಇದೇ ರೀತಿಯಾಗಿ ಇಲ್ಲಿ ನೋಡ್ಬೋದು, JBP ಡಿವಿಷನ್ನಲ್ಲಿ ನೋಡ್ಬೋದು, UR ಅಲ್ಲಿ 8 ಪೋಸ್ಟ್ಗಳು, SCಯಲ್ಲಿ 3 ಪೋಸ್ಟ್ಗಳು, STಯಲ್ಲಿ 1 ಪೋಸ್ಟು ಮತ್ತು OBCಯಲ್ಲಿ 5 ಪೋಸ್ಟು, ಮತ್ತು EWSನಲ್ಲಿ ಎರಡು ಪೋಸ್ಟ್. ಈ ರೀತಿಯಾಗಿ JBP ಯೂನಿಟ್ನಲ್ಲಿ 19 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಈ ರೀತಿಯಾಗಿ 2865 ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಇದ್ರ ಜೊತೆಗೆ PWD ವರ್ಗದ ಅಭ್ಯರ್ಥಿಗಳು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು ಮತ್ತು ಎಕ್ಸ್ ಸರ್ವಿಸ್ ಮಂದರು ಕೂಡ ಹುದ್ದೆಗಳ ಖಾಲಿ ಇದ್ದಿರ್ತಾವೆ. ಇದು ನೋಡ್ಕೋಬೋದು ಸ್ನೇಹಿತರೆ. ಈ PDF ಅನ್ನು Telegram ಗ್ರೂಪ್ನಲ್ಲಿ ಇರ್ತೈತೆ ನೋಡ್ರಿ. ಅಲ್ಲಿ ಹೋಗಿ ನೀವು ಇನ್ನೊಮ್ಮೆ ಈ ಕೆಟಗರಿ ವೇಕೆನ್ಸಿಗಳನ್ನ ಚೆಕ್ ಮಾಡ್ಕೋಬೋದು, ಯಾವ ಯೂನಿಟ್ನಲ್ಲಿ ಎಷ್ಟೆಷ್ಟು ವೇಕೆನ್ಸಿಗಳ ಖಾಲಿ ಇದ್ದಿರ್ತಾವ ಅಂತ. ನಿಮ್ಮ ಕೆಟಗರಿ ವೈಸ್ ವೇಕೆನ್ಸಿಗಳನ್ನ ಇನ್ನೊಮ್ಮೆ ಚೆಕ್ ಮಾಡ್ಕೊಂಡು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಅರ್ಜಿಯನ್ನು ಸಲ್ಲಿಸೋಕೆ ಏಜ್ ಲಿಮಿಟ್ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, the candidate should have completed 15 years. ಇಲ್ಲಿ ನೋಡ್ಬೋದು, ಮಿನಿಮಮ್ ಇದಕ್ಕೆ 15 ವರ್ಷ ವಯಸ್ಸನ್ನು ಕಂಪ್ಲೀಟ್ ಆಗಿರಬೇಕು. ಮತ್ತು ಮ್ಯಾಕ್ಸಿಮಮ್ ನೋಡ್ತಾ ಹೋಗೋದಾದರೆ ಮ್ಯಾಕ್ಸಿಮಮ್ 24 ವರ್ಷ ಈ ರೀತಿಯಾಗಿ ವಯಸ್ಸನ್ನು ಕೊಟ್ಟಿರ್ತಾರೆ. ಇದ್ರ ಜೊತೆಗೆ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತೈತಿ. ಇಲ್ಲಿ ನೋಡ್ಬೋದು, SC ST ವರ್ಗದ ಅಭ್ಯರ್ಥಿಗಳಿಗೆ ನಿಮ್ಗೆ ವಯಸ್ಸಿನಲ್ಲಿ 5 ವರ್ಷ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು OBC ವರ್ಗದ ಅಭ್ಯರ್ಥಿಗಳಿಗೆ ನಿಮ್ಗೆ 3 ವರ್ಷ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಇದ್ರ ಜೊತೆಗೆ person with bench mark disability ವರ್ಗದ ಅಭ್ಯರ್ಥಿಗಳಿಗೆ 10 ವರ್ಷ ವಯಸ್ಸಿನ ಸಡಲಿಕೆ ಇರ್ತೈತಿ. ಅದರೊಳಗೆ 15 ವರ್ಷ SC ST ವರ್ಗದ ಅಭ್ಯರ್ಥಿಗಳಿಗೆ 15 ವರ್ಷ ಇದ್ದಿರ್ತೈತಿ. ಮತ್ತು OBC ಅವರಿಗೆ 13 ವರ್ಷ ಈ ರೀತಿಯಾಗಿ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ ಸ್ನೇಹಿತರೆ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಯಾವ ರೀತಿಯಾಗಿ ವಿದ್ಯಾರ್ಹತೆ ಇದ್ದವರು ಅದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು ಅಂತ ನೋಡ್ತಾ ಹೋಗೋದಾದರೆ ಇಲ್ಲಿ ನೋಡ್ಬೋದು, the candidate must have passed 10th class. ಇಲ್ಲಿ ನೋಡ್ಬೋದು, ಒಂದನೇದು ನೀವು 10ನೇ ತರಗತಿ ಕಂಪ್ಲೀಟ್ ಮಾಡಿರ್ಬೇಕು. ಇಲ್ಲಿ ನೋಡ್ಬೋದು, ಮಿನಿಮಮ್ 50%ನ್ನು ಹೊಂದಿರಬೇಕು. ಇಲ್ಲಿ ನೋಡ್ಬೋದು, 10ನೇ ತರಗತಿ ಕಂಪ್ಲೀಟ್ ಮಾಡಿರ್ಬೇಕು, 50%ನ್ನು ಹೊಂದಿರಬೇಕು. ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು, and also must possess the national trade certificate in the notified trade issued by NCVT ಮತ್ತು SCVT. ಈ ರೀತಿಯಾಗಿ ಸರ್ಟಿಫಿಕೇಟನ್ನು ಹೊಂದಿರಬೇಕು. ಇಲ್ಲಿ ನೋಡ್ಬೋದು, ITIದಲ್ಲಿ NCVT ಮತ್ತು SCVT ಸರ್ಟಿಫಿಕೇಟನ್ನು ಹೊಂದಿದ್ದಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಮತ್ತು ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ನೋಡ್ತಾ ಹೋದಾದ್ರೆ ಇಲ್ಲಿ ನೋಡ್ಬೋದು, ಮೋಡ್ ಆಫ್ ಸೆಲೆಕ್ಷನ್ ಯಾವ ರೀತಿಯಾಗಿ ಇದಕ್ಕೆ ಸೆಲೆಕ್ಟ್ ಮಾಡ್ಕೋತಾರೆ ಅಂತ ನೋಡ್ತಾ ಹೋದಾದ್ರೆ, merit list will be prepared on the basis average marks. ಇಲ್ಲಿ ನೋಡ್ಬೋದು, 10ನೇ ತರಗತಿಯಲ್ಲಿ ಗಳಿಸಿದ ಅಂಕಗಳು, ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು, plus ITI trade marks. ನೀವು 10ನೇ ತರಗತಿಯಲ್ಲಿ ಗಳಿಸಿದ ಅಂಕಗಳು, ಅದ್ರ ಜೊತೆಗೆ ITIದಲ್ಲಿ ಗಳಿಸಿದ ಅಂಕಗಳು, ಇವೆರಡು ಇನ್ಕ್ಲೂಡ್ ಮಾಡಿ ಒಂದು ಶಾರ್ಟ್ ಲಿಸ್ಟ್ ತಯಾರು ಮಾಡ್ತಾರೆ. ಅದರಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಯಾರು ಪಡೆದಿರ್ತಾರಲ್ಲ ಅಂಥವ್ರನ್ನ ಡೈರೆಕ್ಟ್ ಸೆಲೆಕ್ಟ್ ಮಾಡ್ಕೋತಾರೆ. ಯಾವುದೇ ರೀತಿಯಾಗಿ ಇದಕ್ಕೆ ಎಕ್ಸಾಮ್ ಇರಂಗಿಲ್ಲ ಸ್ನೇಹಿತರೆ. ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಕ್ಕೆ ಅಪ್ಲಿಕೇಶನ್ ಚಾರ್ಜಸ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಫಾರ್ ಆಲ್ ಕ್ಯಾಂಡಿಡೇಟ್ಸ್ ಇಲ್ಲಿ ನೋಡ್ಬೋದು, ₹141 ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಇದ್ರೊಳಗೆ 100 ರೂಪಾಯಿ ನಿಮಗೆ ಅಪ್ಲಿಕೇಶನ್ ಫೀ ಇರ್ತೈತಿ, 41 ರೂಪಾಯಿ ಪ್ರೊಸೆಸಿಂಗ್ ಚಾರ್ಜಸ್ ಇರ್ತೈತಿ. ಮತ್ತು SC ST, person with bench mark ಡಿಸಬಿಲಿಟಿದವ್ರಿಗೆ ಮತ್ತು ವುಮೆನ್ದವ್ರಿಗೆ ಕೇವಲ 41 ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ನಿಮಗೆ ಯಾವುದೇ ರೀತಿಯಾಗಿ ಅಪ್ಲಿಕೇಶನ್ ಫೀಸ್ ಇರುವುದಿಲ್ಲ, ಓನ್ಲಿ ನಿಮ್ಗೆ ಪ್ರೊಸೆಸಿಂಗ್ ಫೀ ಅಷ್ಟೇ ಇದ್ದಿರ್ತೈತಿ ಸ್ನೇಹಿತರೆ. ಮತ್ತು ಯಾವ ರೀತಿಯಾಗಿ ನೀವು ಅಪ್ಲಿಕೇಶನ್ ಚಾರ್ಜಸ್ ಪೇ ಮಾಡ್ಬೇಕಂತ ಕೊಟ್ಟಿರ್ತಾರೆ, ಇದನ್ನ ನೋಡ್ಕೋಬೋದು ಸ್ನೇಹಿತರೆ. ಈ PDF Telegram ಗ್ರೂಪ್ನಲ್ಲಿ ಇರ್ತೈತಿ ನೋಡ್ರಿ, ಅಲ್ಲಿ ನೀವು ನೋಡ್ಕೋಬೋದು. ಮತ್ತು ಯಾವ ಡಾಕ್ಯುಮೆಂಟ್ಸ್ಗಳನ್ನ ಬೇಕಾಗಂತ ನೋಡ್ಬೋದು. ಇಲ್ಲಿ ನೋಡ್ಬೋದು, 10ನೇ ತರಗತಿ ಮಾರ್ಕ್ಶೀಟ ಮತ್ತು ಪಾಸ್ ಸರ್ಟಿಫಿಕೇಟ ಮತ್ತು community certificate, PWD certificate, ITI certificate, ಈ ರೀತಿಯಾಗಿ ನಿಮ್ಗೆ ಡಾಕ್ಯುಮೆಂಟ್ಸ್ಗಳು ಬೇಕಾಗ್ತಾವೆ ನೀವು ಅಪ್ಲಿಕೇಶನ್ ಹಾಕೋ ಮುಂದೆ.